ಒಂದೇ ಆಗಲಿ ಆದಷ್ಟು ಬೇಗ ಅಂತ ಹೇಳಿದೆ ತಾತ. ಇವಾಗ ಐವತ್ತು ಸಬ್ಬು ಕಂಪ್ಲೀಟ್ ಆಗಿದೆ ಅಲ್ವಾ? ಐವತ್ತು ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ, ಓಕೆನಾ? ಇವಾಗ ಐವತ್ತು ಇದ್ದರೆ ನೀವು ಲೈವ್ ಮಾಡ್ಬೋದು, ಆಯಿತಾ? ಆದಷ್ಟು ಬೇಗ ಒನ್ ತೌ ಒನ್ ಒಂದು ಸಾವಿರ ಸಬ್ ಆಗಲಿ ಅಂತ. ಲೆಸ್ ಆದರೆ ಕೇಳಿ, ಚಿಂತೆ ಮಾಡಬೇಡಿ, ಮತ್ತೆ ಕೊಡುತ್ತೀನಿ. Okay, thank you, thank you Prem. Sorry genius, I D ನೇಮೇ ಬರುತ್ತೆ ನೋಡಿ ಬಾಯಲ್ಲಿ. ಯಾಕೆ ಕಾಜಾ ಕೋಪ ನನ್ನ ಮೇಲೆ? ಕೋಪ ಏತಕ್ಕೆ ಕಾಜಾ? ಯಾಕೆ ಕಾಜಾ ಕೋಪದಿಂದನೇ ಎಂಟ್ರಿ ಕೊಟ್ಟಿದ್ದೀರಾ? ಏನಾಯ್ತು ನನ್ನ ಕಡೆಯಿಂದ ಏನಾದರೂ ಆಯ್ತಾ? ಕೋಪ ಮಾಡ್ಕೊಂಡೇ ಬಂದಿದ್ದೀರಾ ಕಾಜಾ? ಲೈಕ್ ಓಕೆ, ಲೈಕ್ ಕೊಟ್ಟಿದ್ದೀರಾ, ಬಟ್ ಯಾಕೆ ಕೋಪ ಹೇಳಿ? ಯಾಕೆ ಕೋಪ ಅಂತ ಗೊತ್ತು ನನಗೆ, ಆಯ್ತಾ? ಒಳ್ಳೆ ಮನಸ್ಸು ನಿನ್ನದು ಮಗಳೇ, hats off. ಏ ತಾತ ಬೇಡ, ಅಷ್ಟು ಹ್ಯಾಟ್ಸ್ ಆಫ್ ಎಲ್ಲ ಬೇಡ, ಓಕೆನಾ? ಇವಾಗ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡ್ತೀವಿ ಆ್ಯಂಡ್ ಒಳ್ಳೇದು ಬಯಸ್ತೀವಿ ಅಂದರೆ ತಾತ, ನಮಗೂ ಯಾವುದೋ ಒಂದು ರೀತಿಯಲ್ಲಿ ಒಳ್ಳೇದಾಗೋ ಅನ್ನೋ ಒಂದು ನಂಬಿಕೆ ಅಷ್ಟೇ ನಂದು, ಇನ್ನೇನೂ ಇಲ್ಲ, ಆಯಿತಾ? ಇವಾಗ ಎಲ್ರಿಗೂ ಒಳ್ಳೇದು ಮಾಡಲೇಬೇಕು, ಆಯಿತಾ? ನಮ್ಮ ಇವಾಗ ನಮ್ಮ ಕೈಯಲ್ಲಿ ಒಳ್ಳೇದು ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಕೆಟ್ಟದಂತೂ ಮಾಡಬಾರ್ದು, ಅಂದ್ ಕೆಟ್ಟದಂತೂ ಬಯಸಲೇಬಾರ್ದು ಶಿವ ತಾತ. ಸೊ ಇವಾಗ ನಾನು ಕೇಳಿದೆ, ಅವರು ನಿಮಗೆ ಗಿಫ್ಟ್ ಕೊಟ್ಟರು. ಸೊ ಅದು ಅವ್ರದ್ದು ಒಳ್ಳೆತನ. ಯಾರ್ದು ಹೇಳಿ? ನಮ್ಮ ಜೀನಿಯಸ್ ಅವ್ರದ್ದು.